Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಗೌರಿ ಶಂಕರ ನಾಡಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಆನಂದ್ ಅವರು ತುಂಬ ಭಯ ಪಡ್ಕೊತಾ ಇರ್ತಾರೆ. ವಯಸ್ಸಾದವರು ಇಬ್ಬರಿದ್ದೀವಿ, ಅಷ್ಟೇ ಸಾಲದು ಅಂತ ಮನೇಲಿ ಒಂದು ಪುಟ್ಟ ಮಗು ಇದೆ, ಇಲ್ಲಿ ಮನೆ ತುಂಬ ಬರೀ ಹೆಣ್ಮಕ್ಳೇ ಇದ್ದಾರೆ. ಯಾರಮ್ಮ ಇದು ಇಂಥ ರಾಕ್ಷಸರು ಈ ರೀತಿ ಬಂದು ಗಲಾಟೆ ಮಾಡ್ತಾ ಇದ್ದಾರೆ? ಪೊಲೀಸ್ನವ್ರಿಗೆ ಈ ರೀತಿ ಹೊಡೆದೋಗಿದ್ದಾರೆ ಅಂದರೆ ಇವ್ರು ಇನ್ನೆಂಥವ್ರಾಗಿರ್ಬೋದು? ಯಾರಮ್ಮ ಇವರು, ನನಗೆ ತುಂಬಾನೇ ಭಯ ಆಗ್ತಾ ಇದೆ ಅಂತೇಳಿ ಆನಂದ್ ಅವರು ಗೌರಿನ ಕೇಳ್ತಾರೆ. ಅವ್ರು ಯಾರು ಅಂತ ನಂಗೂ ಕೂಡ ಗೊತ್ತಿಲ್ಲ ಅಪ್ಪಾಜಿ ಅಂತ ಗೌರಿ ಹೇಳ್ತಾಳೆ. ಈ ಕಡೆ ವಿಜಿ ಮತ್ತೆ ಮಗು ಇಬ್ರು ತುಂಬಾ ಭಯ ಪಟ್ಕೊಂಡು ನಿಂತಿರ್ತಾರೆ. ತುಂಬಾನೇ ಭಯ ಆಗ್ತಾ ಇದೆ ಗೌರಿ, ಯಾರು ಇವರೆಲ್ಲ, ಇವ್ರು ಯಾಕೆ ಬಂದು ನಮಗೆ ಈ ರೀತಿ ಅಟ್ಯಾಕ್ ಮಾಡ್ಬೇಕು, ಇವ್ರ ಉದ್ದೇಶ ಏನು, ಇವ್ರನ್ನ ಯಾರು ಕಳಿಸಿರ್ಬೋದು ಅಂತ ವಿಜಿ ಗೌರಿಗೆ ಕೇಳ್ತಾ ಇರ್ತಾಳೆ. ನನಗೂ ಗೊತ್ತಾಗ್ತಾ ಇಲ್ಲ, ನಾನು ಯಾರಿಗೇನು ಮಾಡಿಲ್ಲ, ನಾನು ನಿಯತ್ತಾಗೆ ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ನನ್ನ ಮೇಲೆ ಈ ರೀತಿ ದ್ವೇಷ ಮಾಡಿ ಈ ರೀತಿ ಅಟ್ಯಾಕ್ ಮಾಡಕ್ಕೆ ಏನ್ ಕಾರಣ ಅಂತಾನೆ ಗೊತ್ತಾಗ್ತಿಲ್ಲ ಅಕ್ಕ ಅಂತಾಳೆ ಗೌರಿ. ನೋಡು ಗೌರಿ, ಇಲ್ಲಿ ಆ ಕಡೆ ನೋಡು ಸ್ವಲ್ಪ, ಆ ಪೊಲೀಸ್ನವ್ರಿಗೆ ಯಾವ ರೀತಿ ಹೊಡೆದಿದ್ದಾರೆ ಅಂತ. ಪಾಪ ಪೊಲೀಸ್ನವರು ನೆಲದಲ್ಲಿ ಬಿದ್ದು ನರಳಾಡ್ತಾ ಇದ್ದಾರೆ. ಆನಂದ್ ಅವರು ಬೇಗ ಇವ್ರನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಸಮ್ಮ, ಆಂಬುಲೆನ್ಸ್ಗೆ ಫೋನ್ ಮಾಡಿ ಕರ್ಸಮ್ಮ ಅಂತ ಹೇಳ್ತಾರೆ. ಎಲ್ಲ ನೋಡಿ ಗೌರಿ ತುಂಬಾ ಬೇಜಾರ್ ಮಾಡ್ಕೊಂತಾ ಇರ್ತಾಳೆ. ಪಾಪ ಈ ಪೊಲೀಸ್ನವರು ನಮ್ಮನೇನ ಕಾಯಕ್ ಬಂದು ಇವ್ರಿಗೆ ಎಂತ ಪರಿಸ್ಥಿತಿ ಬಂದಿದೆ ಅವ್ರನ್ನ ನೋಡ್ ನೋಡ್ಬಿಟ್ಟು ಗೌರಿ ತುಂಬಾ ಬೇಜಾರ್ ಮಾಡ್ಕೊಂತಾ ಇರ್ತಾಳೆ. ಈ ಕಡೆ ಶಂಕರ ಈ ಕೋಳಿಗೆ ಕುಡಿಲ ಕುಡಿಲ ಅಂತ ಹೇಳ್ತಾ ಇರ್ತಾನೆ. ಓ ಯಾಕಣೋ ಭುವಿಗ್ ನೋಡಿದ್ರೆ ಮಾತು ಕೊಟ್ಟಿದೀಯಾ ಕುಡಿಯೋದಿಲ್ಲ ಅಂತ ಹೇಳಿ, ಕುಡಿಯೋದಕ್ಕೆ ಎಲ್ಲ ತಗೊಂಡ್ ಕೂತ್ಕೊಂಡಿದೀಯಲ್ಲಣ್ಣ, ಏ ಹೆಂಗ್ ಹೇಳ್ಬೇಕು ಅಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ. ಏನಾದ್ರೂ ಭುವಿ ಗೊತ್ತಾಯ್ತು ಅಂದ್ರೆ ಅಷ್ಟೇ, ಅವಳು ನಿನ್ ಜೊತೆ ಮಾತೇ ಆಡೋದಿಲ್ಲ, ಅವಳು ಮತ್ತೆ ನಿನ್ನನ್ನು ಯಾವತ್ತೂ ಕ್ಷಮಿಸೋದೇ ಇಲ್ಲ, ಈಗ್ಲೇ ಹೋಗ್ಲಿ ಬಿಡು ಅಂತ ಹೇಳಿ ಇದೊಂದ್ ಕಿತ ಕ್ಷಮಿಸಿದಾಳೆ. ಮತ್ತೆ ನೀನ್ ಇದೇ ತಪ್ಪನ ಮಾಡ್ತಾ ಇದೀಯ ಅಂದ್ರೆ ಅವಳು ನಿನ್ ಮುಖನೂ ನೋಡೋದಿಲ್ಲ, ನಿನ್ ಜೊತೆ ಮಾತು ಆಡಲ್ಲ. ಈಸಣೋ ಬೇಡಣೋ ಅಂತ ಕೋಳಿ ಹೇಳ್ತಾ ಇರ್ತಾನೆ. ಅಯ್ಯೋ ನಿನ್ನ ಏನಂತ ಅನ್ಕೊಂಡಿದ್ಯಲ್ಲ, ಇದೇನ್ ಕುಡಿಯೋದಕ್ಕೆ ಎಣ್ಣೆ ಅನ್ಕೊಂಡ? ಇದು ಎಣ್ಣೆ ಅಲ್ಲ ಕಣ್ಲಾ, ಇದು ಹಾಗಲಕಾಯಿ ಜ್ಯೂಸು. ಕೋಳಿ, ಅಣ್ಣ ಏನಣ್ಣ ಹೇಳ್ತಾ ಇದೀಯಾ, ಇದು ಹಾಗಲಕಾಯಿ ಜ್ಯೂಸಾ? ಹ್ಞೂ, ಇದ್ರ ಕಲರ್ ನೋಡ್ಬಿಟ್ಟು ನಾನು ಯಾವ್ದೋ ಫಾರಿನ್ ಬ್ರ್ಯಾಂಡ್ ಅನ್ಕೊಂಡ್ಬಿಟ್ಟೆ ಅಂತ ಕೋಳಿ ಹೇಳ್ತಾ. ಅಲ್ಲ ಕಣ್ಲಾ, ನೀನ್ ಯಾವಾಗ್ಲೂ ಅದೇ ಜ್ಞಾನದಾಗ ಇರ್ತೀಯಲ್ಲ, ಏನ್ ನೋಡಿದ್ರು ನಿನ್ಗೆ ಎಣ್ಣೆ ತರನೇ ಕಾಣಿಸುತ್ತೆ ಏನ್ಲಾ ಅಂತ ಶಂಕರ ಕೇಳ್ತಾನೆ. ಕಣ್ಲಾ, ನಾನ್ ಕುಡಿಯೋದು ಕೇಳಿದ್ದು ನಮ್ಮ ಆರೋಗ್ಯ ಚೆನ್ನಾಗಿರ್ಲಿ ಅಂತ. ಹಾಗಲಕಾಯಿ ಜ್ಯೂಸ್ನ ಕುಡಿದ್ರೆ ನಮ್ಮ ಆರೋಗ್ಯ ತುಂಬಾನೇ ಚೆನ್ನಾಗಿರುತ್ತೆ ಕಣ್ಲಾ. ನಾನು ನೀನು ಸೇರ್ಕೊಂಡು ಇಷ್ಟು ದಿನ ಒಸಿ ಕುಡ್ದಿದೀವಾ, ದೇಹದಲ್ಲಿರೋ ಬೋಟಿ ಕಲಿಜ ಕಿಡ್ನಿ ಎಲ್ಲ ಹಾಳಾಗೋಗಿದಾವೆ ಕಣ್ಲಾ. ಮತ್ತೆ ಅವನ್ನೆಲ್ಲ ನಾವು ಸರಿ ಮಾಡ್ಕೊಡ್ಲೇಬೇಕು ಅಂದ್ರೆ ನಾವ್ ಇದನ್ನ ಕುಡಿಲೇಬೇಕು. ಎಲ್ಲ ನಂಗೆ ಹೇಳ್ಕೊಟ್ಟಿದ್ ಯಾರು ಗೊತ್ತೇನ್ಲಾ, ಭುವಿ ಕಣ್ಲಾ, ಫಸ್ಟ್ ಕುಡಿಲ ಅಂತ ಶಂಕರ ಹೇಳ್ತಾ ಇರ್ತಾನೆ. ಅಲ್ಲ ಕಣ್ಲ, ಕುಡಿಲಾರ್ದೆ ಕುಡಿತಾ ಇದೆಯಲ್ಲ, ಅದೇ ಎಣ್ಣೆ ಕುಡಿಯಬೇಕಾದ್ರೆ ಇನ್ನೊಂದು ಪೆಗ್ ಹಾಕು ಇನ್ನೊಂದು ಪೆಗ್ ಹಾಕು ಅಂತ ಕುಡಿ ಕುಡಿ ಕುಡಿತಾ ಇದ್ದೆ, ಏನ್ಲ ಆಗಿದೆ ನಿನಗೆ, ಸುಮ್ ಕಣ್ಣು ಮುಚ್ಕೊಂಡು ಗಂಟ್ಲಿಗೆ ಬಿಡ್ಕೊಳ್ಳ ಅಂತ ಶಂಕರ ಬೈತಾನೆ. ಅಣ್ಣ ತುಂಬ ಕಹಿಯಾಗಿದೆ ಕಣೋ, ಹೆಂಗಣ ಕುಡಿಯೋದು ಅಂತ ಕೋಳಿ ಹೇಳ್ತಾ ಇರ್ತಾನೆ. ಸುಮ್ಮನೆ ಕುಡಿತೀಯೋ ಅಥವಾ ಮೂಗು ಹಿಡ್ಕೊಂಡು ನಾನೇ ನಿನಗೆ ಒಯ್ಲ ಅಂತ ಶಂಕರ ಹೇಳ್ತಾನೆ. ಬಿಡೋಣ, ನೀನೇನು ಒಯ್ಯೋದು ಬೇಡ, ನಾನೇ ಕುಡಿತೀನಿ ಅಂತ ಹೇಳಿ ಕಾಯಿ ಉಪಯೋಗದ ಬಗ್ಗೆ ಇಬ್ರು ಮಾತಾಡ್ತಾ ಇಬ್ರು ಅಷ್ಟನ್ನು ಕುಡಿದು ಮುಗಿಸ್ತಾರೆ. ಜ್ಯೂಸ್ ಕುಡಿದು ಮುಗಿಸೋವಷ್ಟರಲ್ಲಿ ಶಂಕರಂಗೆ ಫೋನ್ ಬರುತ್ತೆ. ಶಂಕರ ಫೋನ್ ಎತ್ತಿ ಹಲೋ ಅಂದಾಗ ಆ ಕಡೆಯಿಂದ ಶಂಕರನ್ ಫ್ರೆಂಡ್ ಫೋನ್ ಮಾಡಿರ್ತಾನೆ. ಅಣ್ಣ ಭೂವಿ ಮನೆ ಮೇಲೆ ಯಾರೋ ಕಲ್ ತೂರಾಡಿದಾರಣ, ಪೊಲೀಸ್ನವರಿಗೆಲ್ಲ ಹೊಡೆದು ತುಂಬಾ ಗಲಾಟೆ ಮಾಡಿದ್ದಾರೆ. ಈ ಮಾತನ್ನು ಕೇಳಿಸ್ಕೊಂಡು ಶಂಕರ ತುಂಬಾನೇ ಶಾಕ್ ಆಗ್ತಾನೆ. ಹಾಗೇನೆ ಶಂಕರಂಗೆ ತುಂಬಾ ಕೋಪನೂ ಬರುತ್ತೆ. ಎಲ್ಲ ಹೇಳ್ತಾ ಇದೀಯಾ, ನೀನ್ ಹೇಳ್ತಾ ಇರೋದು ನಿಜವಾ ಅಂತ ಹೇಳಿ ಶಂಕರ ಕೇಳ್ತಾನೆ. ಅವನೆಲ್ಲೇ ಅಡಗಿದ್ರು ಅವನನ್ನ ಮಾತ್ರ ಬಿಡಬಾರ್ದು, ಅವನೆಲ್ಲೇ ಇದ್ರು ಎಳ್ಕೊಂಬರ್ಲ, ಇವತ್ತು ಅವನಿಗೈತೆ, ಇವತ್ತು ಹಬ್ಬ ಮಾಡ್ತೀನಿ, ಅವನೆಲ್ಲೇ ಇದ್ರು ಬಿಡ್ದಂಗೆ ಎಳ್ಕೊಂಬರ್ಲ ಅಂತ ಶಂಕರ ಫೋನಲ್ಲಿ ಕೂಗಾಡ್ತಾ ಇರ್ತಾನೆ. ಈ ಕಡೆ ಗಂಗಾ ಶಂಕರ ಫೋನಲ್ಲಿ ಕೂಗಾಡ್ತಾ ಇರೋದನ್ನ ಕದ್ದು ಕೇಳಿಸ್ಕೊಂತಾ ಇರ್ತಾಳೆ. ಸರಿ ಹೇಳ್ತಾ ಇದ್ದೀನಿ ಕೇಳಲ್ಲ, ಅವನು ಯಾವುದೇ ಕಾರಣಕ್ಕೂ ತಪ್ಪಿಸ್ಕೋಬಾರ್ದು. ಯಾವನ್ಲ ಅವನು ಅಟ್ಯಾಕ್ ಮಾಡಿರೋದು, ಅದು ನಮ್ಮ ಭುವಿ ಮೇಲೆ ಅಟ್ಯಾಕ್ ಮಾಡಿದಾನೆ ಅಂದ್ರೆ ಅವನಿಗೆ ಸರಿಯಾಗಿ ಇವತ್ತು ಬುದ್ಧಿ ಕಲಿಸ್ಲೇಬೇಕು. ಎಲ್ಲಿದ್ರು ಹುಡ್ಕೊಂಡು ಎಳ್ಕೊಂಬರ್ಲ, ಇವತ್ತು ಅವನಿಗೆ ಗ್ರಾಚಾರ ಬಿಡಿಸ್ತೀನಿ ಅಂತ ಶಂಕರ ಹೇಳ್ತಾ ಇರ್ತಾನೆ. ಈ ಕಡೆ ಮನೆಯವರೆಲ್ಲ ತುಂಬಾ ಭಯ ಪಟ್ಕೊಂಡು ವಿಜಿ ಗೌರಿಗೆ ಬೈಯೋದಕ್ಕೆ ಶುರು ಮಾಡಿರ್ತಾಳೆ. ಹಾಗೆ ಅಲ್ಲಿದ್ದ ಇನ್ಸ್ಪೆಕ್ಟರ್ ವಿಜಿ ಬೈತಾ ಇರ್ತಾಳೆ. ನೋಡಿ, ಇಷ್ಟು ದಿನ ನೀವು ಹೇಳ್ದಂಗೆ ಕೇಳ್ತಾ ಇದ್ವಿ, ಆದ್ರೆ ಇನ್ ಮುಂದೆ ಈ ತರ ನಿಮ್ಮ ಮಾತು ಕೇಳೋದಿಕ್ಕಾಗೋದಿಲ್ಲ. ಗೌರಿ, ನೀನ್ ಡಿ ಸಿ ಆಗಿ ಇಡೀ ಜಿಲ್ಲೆನ ಕಾಯ್ತಾ ಇರ್ಬೋದು, ಆದ್ರೆ ನಾನ್ ನಿನ್ನ ಅಕ್ಕ ಆಗಿ ನಿನ್ ಜವಾಬ್ದಾರಿ ಮತ್ತೆ ನಿನ್ ಮಗು ಜವಾಬ್ದಾರಿ ನಂದು, ಇಬ್ರನ್ನ ಕಾಪಾಡೋ ಜವಾಬ್ದಾರಿ ಅಕ್ಕ ಆಗಿ ನಂದು ಕಣೆ. ಇವಾಗ ಹೇಳ್ದಂಗೆ ನೀನ್ ಕೇಳ್ಬೇಕಷ್ಟೇನೆ. ಪೊಲೀಸ್ನವ್ರನ್ನೇ ನೆಚ್ಕೊಂಡ್ ಕೂತ್ಕೊಂಡ್ರೆ ನಮಗೆ ಒಂದಲ್ಲ ಒಂದು ದಿನ ಕಷ್ಟ ಅನ್ನೋದು ಕಟ್ಟಿಟ್ಬುತ್ತಿ. ನಾನು ತೊಂದರೆನ ಅನುಭವಿಸೋದಕ್ಕೆ ರೆಡಿ ಇಲ್ಲ. ಯಾವಾಗ್ಲೂ ಸೇಫ್ ಆಗಿರ್ಬೇಕು ಅಂದ್ರೆ ನಾವು ಪರ್ಸನಲ್ ಬಾಡಿಗಾರ್ಡ್ನ ಇಟ್ಕೊಳ್ಳೋದೇ ಸರಿ. ಈಗ ಅದೇ ಕೆಲಸ ಮಾಡ್ತೀನಿ ಅಂತ ವಿಜಯ್ ಹೇಳ್ತಾ ಇರ್ತಾರೆ. ಅಕ್ಕ, ನೀನ್ ಹೇಳ್ತಾ ಇರೋದು ಪರ್ಸನಲ್ ಆಗ ಪೊಲೀಸ್ನವ್ರಿಗಿಂತ ಹೆಚ್ಚಾಗಿ ಇನ್ಯಾರಕ್ಕ ನಮಗೆ ಸೆಕ್ಯೂರಿಟಿ ಕೊಡೋದಕ್ಕೆ ಆಗುತ್ತೆ? ಕೈಯಲ್ಲಿ ಸಾಧ್ಯ ಆಗುತ್ತೆ ಅಕ್ಕ? ಗೌರಿ ಕೇಳ್ತಾ ಇರ್ತಾಳೆ. ಆಗುತ್ತೆ, ಈ ಪೊಲೀಸ್ನ ನೆಚ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಇನ್ಸ್ಪೆಕ್ಟರ್, ನಾನು ಈ ರೀತಿ ಮಾತಾಡ್ತಿದ್ದೀನಿ ಅಂತ ನೀವು ಬೇಜಾರಾಗಬೇಡಿ. ನಾನು ಪರ್ಸನಲ್ ಆಗಿ ನಮ್ಮ ಮನೆಗೆ ಒಬ್ಬ ಸೆಕ್ಯೂರಿಟಿನ ಅಪಾಯಿಂಟ್ ಮಾಡ್ಕೊತೀನಿ, ಸಹಾಯ ನಮಗೆ ಬೇಡ ಅಂತ ವಿಜಯ್ ಹೇಳ್ತಾರೆ. ಆನಂದ್ ಅವ್ರು ಕೂಡ ವಿಜಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಆನಂದ್ ಮತ್ತೆ ವಿಜಿ ಇಬ್ರು ಪ್ಲಾನ್ ಮಾಡ್ಕೊಂಡು ಶಂಕರನ್ನ ನಮ್ಮ ಮನೆ ಹತ್ರ ಇಟ್ಕೋಬೇಕು ಅಂತೇಳಿ ಇಷ್ಟೆಲ್ಲ ತಲೆ ಓಡಿಸಿ ಮಾತಾಡ್ತಾ ಇರ್ತಾರೆ. ಯಾರನ್ನಕ್ಕ ಅಪಾಯಿಂಟ್ ಮಾಡ್ತೀಯಾ, ಅಷ್ಟು ನಂಬಿಕಸ್ಥರು ಯಾರು ಸಿಗ್ತಾರೆ ಅಂತ ಗೌರಿ ವಿಚಾರಿಸ್ತಾ ಇರ್ತಾಳೆ. ನಿನಗೆ ನಾಳೆ ಗೊತ್ತಾಗುತ್ತೆ, ನಾಳೆ ನಿನ್ ಜೊತೆ ನಾನು ಮಾತಾಡ್ತೀನಿ ಅಂತ ವಿಜಯ್ ಹೇಳ್ತಾರೆ. ಗೌರಿ ಹತ್ರ ಮಾತಾಡಿ ವಿಜಿ ಶಂಕರನ್ನ ಮೀಟ್ ಮಾಡಕ್ಕೆ ಅಂತ ಬರ್ತಾಳೆ. ಈ ಕಡೆ ಚುರುಮುರಿ ಮತ್ತೆ ಶಂಕರ ಇಬ್ರು ಕೂಡ ಬಂದಿರ್ತಾರೆ. ನೀವು ನಮ್ಮನೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಬರ್ತೀರಾ ವಿಜಿ ಕೇಳ್ತಾಳೆ. ಮನೆಯಲ್ಲಿ ಒಂದಲ್ಲ ಒಂದು ಅನಾಹುತಗಳು ಆಗ್ತಾನೆ ಇದೆ, ಎಲ್ಲ ಯಾರೋ ಬೇಕು ಅಂತ ಮಾಡಿಸ್ತಾ ಇದ್ದಾರೆ, ಆದ್ರೆ ಅವ್ರು ಯಾರು ಅಂತ ನಮಗೆ ಗೊತ್ತಿಲ್ಲ. ನೀವು ನಮ್ಮ ಜೊತೆ ನಮ್ಮನೆ ಹತ್ರನೇ ಇದ್ರೆ ನಿಮ್ಮನ್ನ ದಾಟ್ಕೊಂಡು ನಮ್ಮನ್ನ ಯಾವ ದುಷ್ಟ ಶಕ್ತಿನೂ ಟಚ್ ಮಾಡೋದಕ್ಕೂ ಸಾಧ್ಯ ಇಲ್ಲ ವಿಜಿ ಹೇಳ್ತಾ ಇರ್ತಾಳೆ. ಇದನ್ನ ಕೇಳಿಸ್ಕೊಂಡು ಅವರಿಗೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ವಿಜಿ ಮಾತು ಕೇಳಿ ಚುರುಮುರಿ ಮುಖ ಶಂಕರ, ಶಂಕರನ್ ಮುಖ ಚುರುಮುರಿ ಇಬ್ರು ನೋಡ್ಕೊಂತಾ ಇರ್ತಾರೆ. ಮೇಡಮ್, ನೀವ್ ಹೇಳ್ತಾ ಇದ್ದೀರಾ ಅಂದ್ಮೇಲೆ ಮುಗೀತು, ಅದು ನನ್ನ ಭುವಿ ಜೊತೆಗೆ ನಾನು ಇರ್ತೀನಿ ಅಂದ್ರೆ ನಾನು ಎಲ್ಲದಕ್ಕೂ ಸಿದ್ಧ. ಇವಾಗ್ಲೂ ನಾನು ನಿಮ್ಮ ಮನೆಗೆ ಬರ್ತೀನಿ ಮೇಡಮ್, ಇನ್ ಮುಂದೆ ನಾನು ನಿಮ್ಮ ಮನೆ ಸೆಕ್ಯೂರಿಟಿ ಗಾರ್ಡ್ ಆಗಿ ಇರ್ತೀನಿ ಅಂತ ಹೇಳ್ಬಿಟ್ಟು ಶಂಕರ ಹೇಳ್ತಾನೆ. ಕಡೆ ಗೌರಿ, ಎಲ್ಲಕ್ಕ ಯಾರೋ ಸೆಕ್ಯೂರಿಟಿ ಗಾರ್ಡ್ ಮನೆಗೆ ಬರ್ತಾರೆ ಅಂದ್ರೆ ಅಂತ ಹೇಳ್ತಾ ಇದ್ರಿ, ಇಷ್ಟೊತ್ತಾದ್ರೂ ಬಂದಿಲ್ವಲ್ಲಕ್ಕ ಅಂತ ಗೌರಿ ವಿಚಾರಿಸ್ತಾ ಇರ್ತಾಳೆ. ವಿಜಿ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ಗೌರಿ, ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ. ಹೀಗೆ ಗೌರಿ ಮತ್ತೆ ವಿಜಿ ಇಬ್ರು ಮಾತಾಡ್ತಾ ಇರ್ಬೇಕಾದ್ರೇನೆ ಬಂದಾಯ್ತು ಮೇಡಮ್ ಅಂತೇಳಿ ಶಂಕರ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾನೆ. ಶಂಕರನ್ ನೋಡಿ ಗೌರಿ ಇವರಾ ಅಂತೇಳಿ ಶಾಕಲ್ಲೇ ನಿಂತ್ ನೋಡ್ತಾ ನಿಂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.